ಇವತ್ತು ಅರವಿಂದ್ ಶರ್ಮಾ ಅಂತ ಕನ್ನಡ ಚಳವಳಿಗಾರರು, ನಾವು ಮತ್ತೆ ನಮ್ಮ ಸಂಗಡಿಗರೆಲ್ಲ ಬಂದಿದ್ದೀವಿ, ಮತ್ತೆ ಪರಿಸರ ಹೋರಾಟಗಾರ್ತಿ ಆದಂತ ಶ್ರೀಮತಿ ಭಾನುಮೋಹನ್ ಅವರು ಬಂದಿದ್ದೀವಿ. ಇವತ್ತು ನಾವು ಬೆಂಗಳೂರಿಗೆ ಬಂದು ಮೈಸೂರಿನ HD ಕೋಟೆ ತಾಲೂಕಿನ ಸರಗೂರು ಗ್ರಾಮದಲ್ಲಿ ಏನು ಶ್ರೀ ಲಕ್ಷ್ಮೀಕಾಂತ ದೇವಾಲಯದಲ್ಲಿ ಈಗೊಂದು 20 ದಿನಗಳ ಹಿಂದೆ ಮರಗಳನ್ನ ಕಡ್ದು ಅನಧಿಕೃತವಾಗಿ ಇಲಾಖೆ ಸಿಬ್ಬಂದಿ, ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾ, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯವರು ಅಲ್ಲಿರ್ತಕ್ಕಂಥ ಸಿಬ್ಬಂದಿ 8-10 ಮರಗಳನ್ನೆಲ್ಲ ಕಡ್ದು ಅವ್ರ ಮೇಲೆ ಒಂದು FIR ಕೂಡ ಆಗಿದೆ. ನಮಗೆ ನಂತರ ದಿನಗಳಲ್ಲಿ ಮಾಹಿತಿ ಬಂದಿದ್ದು, ಈತ ಅದೇ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಇಲಾಖೆಯ ಸುಬರ್ದಿನಲ್ಲೇ ಕೆಲಸ ಮಾಡಿರ್ತಕ್ಕಂಥ ಈತ 2017-18ರಲ್ಲಿ HD ಕೋಟೆ ತಾಲೂಕಿನ ತಾಲೂಕು ದಂಡಾಧಿಕಾರಿ ತಹಸೀಲ್ದಾರ್ ಅವ್ರಿಗೆ ಹಲ್ಲೆ ಮಾಡೋದಕ್ಕೆ ಹೋಗಿ ಆತನ ಮೇಲೆ FIR ಆಗಿರೋದನ್ನ ಕೂಡ ಇವತ್ತು ನಾವು ಕೇಂದ್ರೀಯ ಸದನದಲ್ಲಿ ಇರ್ತಕ್ಕಂಥ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಆಫೀಸಿಗೆ ಬಂದು, ಕಚೇರಿಗೆ ಬಂದು ಅವ್ರ ಗಮನಕ್ಕೆ ತಗೊಂಡ್ಬಂದಿದೀವಿ. ಈತನ ಮೇಲೆ ಶಿಸ್ತು ಕ್ರಮ ಆಗ್ಬೇಕು, ಈತನ ಭ್ರಷ್ಟಾಚಾರದಿಂದ ಇಲಾಖೆಗೆ ಕೆಟ್ಟ ಹೆಸರು ಬರ್ತಾ ಇದೆ ಅಂತ ರೀಜನಲ್ ಡೈರೆಕ್ಟರ್ ದಕ್ಷಿಣ ವಲಯ ಅವ್ರಿಗೂ ಕೂಡ ಮಾಹಿತಿಯನ್ನ ಕೊಟ್ಟಿದೀವಿ. ಈತ ಇಲಾಖೆಯಲ್ಲಿ ಏನೇನ್ ಕೆಟ್ಟ ಅಕ್ರಮ ಕೆಲಸಗಳನ್ನು ಮಾಡ್ತಾ ಇದ್ದಾನೆ, ಆತನ ಮೇಲೆ ಶಿಸ್ತು ಕ್ರಮ ಆಗ್ಬೇಕು ಅಂತ ನಾವು ಒತ್ತಾಯ ಮಾಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ನಾವು ಪೂರಕವಾದಂತ ವಾತಾವರಣ ಸಿಗ್ತಾ ಇದೆ ಅಂತ ಹೇಳೋದಕ್ಕೆ ನಾವು ಬಯಸ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತ ರಾಜುಲ್ ನಾಯಕ್ ಅವ್ರನ್ನ ಭೇಟಿ ಮಾಡಿದ್ವಿ, ಸೋಮಲ್ ನಾಯಕ್ ಅವ್ರನ್ನ ಭೇಟಿ ಮಾಡಿದ್ವಿ. ಬಿಪಿನ್ ಚಂದ್ರ ಅವರು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿ, ಅವರು ಹೊರಗಡೆ ಹೋಗಿದ್ರು. ಕೇಂದ್ರೀಯ ಸದನ ಬೆಂಗಳೂರಲ್ಲಿ ಕೋರಮಂಗಲದಲ್ಲಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಒತ್ತಾಯವನ್ನ ಮಾಡಿದೀವಿ. ಹಾಗೂ ಅವ್ರಿಗೆ ಈ ವಿಚಾರ ಗೊತ್ತಿರಲಿಲ್ಲ, ಒಬ್ಬ ಕೇಂದ್ರ ಸರ್ಕಾರದ ಅಧಿಕಾರಿಯಾಗಿ ಆತನ ಮೇಲೆ 2 FIR ಆಗಿದೆ ಅಂತ ಗೊತ್ತಿಲ್ಲ. ಈ FIR ಅನ್ನ ಅವರ ಗಮನದಲ್ಲಿ ಇಟ್ಕೊಂಡು, ಅವ್ರ ಭ್ರಷ್ಟಾಚಾರವನ್ನ ಗಮನದಲ್ಲಿ ಇಟ್ಕೊಂಡು, ಅವರ ಸೋಂಬೇರಿತನವನ್ನ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡದೇ ಇರೋದು, ಅನಧಿಕೃತವಾಗಿ ಮರಗಳನ್ನ ಕಟ್ ಮಾಡೋದು, ಮತ್ತೆ ದೇವಸ್ಥಾನದೊಳಗಡೆ JCB ಹರಿಸುವಂತ ಕೆಲಸ, JCB ತಗೊಂಡೋಗೋದು, ಗ್ರಾಮಸ್ಥರನ್ನ ವಿರೋಧ ಮಾಡ್ಕೊಳ್ತಕ್ಕಂಥ ಕೆಲಸಗಳನ್ನ ಅಲ್ಲಿರ್ತಕ್ಕಂಥ ಗೋಪಾಲ್ ಸ್ವಾಮಿ ಬಿನ್ ಅಯ್ಯಪ್ಪ ಹಾಗೂ ಸುನೀಲ್ ಇವರಿಬ್ರು ಕೂಡ ಮಾಡಿರತಕ್ಕಂಥದ್ದನ್ನ ಸೋಮಲ್ ನಾಯಕ್ ಅವ್ರ ಗಮನಕ್ಕೆ ತಗೊಂಡ್ಬಂದಿದ್ದೀವಿ. ಅವರು ಇದ್ರ ಮೇಲೆ ಶಿಸ್ತು ಕ್ರಮ ಆಗುತ್ತೆ ಅಂತ ನಮ್ಗೆ ಭರವಸೆ ಕೊಟ್ಟಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ಅರವಿಂದ್ ಶರ್ಮಾ ಅಂತ ಕನ್ನಡ ಚಳವಳಿಗಾರ. ಅಧಿಕಾರಿಗಳಿಗೆ ತಿಳಿಸದೆ ಮರಗಳನ್ನು ತೆಗೆದಿರುವ ಅಧಿಕಾರಿಗಳಿಗೆ, ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಳಿಸದೆ ಮರಗಳನ್ನು ತೆಗೆದ ನಾಗೇಶ್ಗೆ, ನಾಗೇಶನ್ನು ಕೂಡಲೇ, ನಾಗೇಶನ್ನು ಕೂಡಲೇ, ನಾಗೇಶನ್ನು ಕೂಡಲೇ, ಸಿಬ್ಬಂದಿ ಗೋಪಾಲ್ಗೆ, ಅನಧಿಕೃತವಾಗಿ ಮರವನ್ನು ಕಡಿದ ಗೋಪಾಲ್ಗೆ.